ಸ್ನೇಹಿತರೆ, Jnanabhoomi ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ವಿಡಿಯೋಗಳನ್ನು ನೋಡಲು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು waqf ಅಂದ್ರೆ ಏನು ಮತ್ತು Waqf Board ಕಾನೂನಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಹಾಗೂ waqf ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಇಸ್ಲಾಂ ಧರ್ಮ ಹುಟ್ಟಿದ್ದು ಕ್ರಿಸ್ತ ಶಕ 610ನೇ ಇಸ್ವಿಲಿ. 2024ರ ಇಸ್ವಿ ತನಕ ಲೆಕ್ಕ ಹಾಕಿದ್ರೆ ಇಸ್ಲಾಂ ಧರ್ಮಕ್ಕೆ 1414 ವರ್ಷಗಳ ಕಾಲ ಇತಿಹಾಸ ಇದೆ. ಜಗತ್ತಿನ ಬೇರೆ ಬೇರೆ ಧರ್ಮಗಳಿಗೆ ಇದಕ್ಕಿಂತ ಸಾವಿರಾರು ವರ್ಷಗಳಷ್ಟು ಜಾಸ್ತಿ ಇತಿಹಾಸ ಇದೆ. ಮುಸ್ಲಿಮರು ಮಾಡಿದ ಯುದ್ಧಗಳಲ್ಲಿ ಗೆದ್ದ ದೇಶದ ರಾಜ್ಯಗಳ ಭೂಮಿಯನ್ನು ಧರ್ಮ ರಕ್ಷಣೆಗಾಗಿ ಇಸ್ಲಾಂಗೆ ಕೊಡ್ತಾ ಇದ್ರು. waqf ಎಂಬ ವಿಚಾರ ಕುರಾನಿನ ಯಾವ ಪುಟದಲ್ಲೂ ಮೆನ್ಷನ್ ಆಗಿಲ್ಲ. ಆದರೆ ಗೋಲ್ಡನ್ ವೈಫ್ಸ್ ಆಫ್ ಮಹಮ್ಮದ್ ಎಂಬ ಗ್ರಂಥದಲ್ಲಿ ಅವರ ಮೂರನೇ ಹೆಂಡತಿ ಆಯಿಷಾ ಅವರು ಹದೀಸ್ ಅಲ್ಲಿ waqf ಬಗ್ಗೆ ಬರೆದಿದ್ದಾರೆ ಎಂಬ ವಿಚಾರ ಇದೆ. ಅವ್ರು ಹೇಳ್ತಾರೆ ಯಾವ ರೀತಿ waqf ಮಾಡಬೇಕು ಅಂತ. waqf ಅಂದ್ರೆ ದಾನ ಕೊಟ್ಬಿಡೋದು ಅಂತ ಅರ್ಥ ಇದೆ. waqf ಮಾಡೋದು ಅಂದ್ರೆ ಇಸ್ಲಾಂ ಧರ್ಮದ ರಕ್ಷಣೆಗಾಗಿ, ಧರ್ಮದ ಏಳಿಗೆಗಾಗಿ ದಾನ ಕೊಡಬೇಕು ಎಂಬ ವಿವರಣೆ ಹದೀಸ್ ಅಲ್ಲಿ ಇದೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಭಾರತಕ್ಕೆ ಸ್ವಾತಂತ್ರ್ಯ ಬರಕ್ಕಿಂತ ಮುಂಚೆ 1947ನೇ ಇಸ್ವಿ ತನಕ ಪಾಕಿಸ್ತಾನ, ಬಾಂಗ್ಲಾದೇಶ ಭಾರತಕ್ಕೆ ಸೇರಿತ್ತು. ಅಖಂಡ ಭಾರತದ ಮೇಲೆ ಮೊದಲ ಇಸ್ಲಾಂ ದಾಳಿ ಆಗಿದ್ದು ಕ್ರಿಸ್ತ ಶಕ 712ನೇ ಇಸ್ವಿಲಿ ಸಿಂಧ್ ರಾಜ್ಯದ ಮೇಲೆ. ಮಹಮ್ಮದ್ ಬಿನ್ ಕಾಸಿಂ ಸಿಂಧ್ ಮೇಲೆ ದಾಳಿ ಮಾಡಿ ಸಿಂಧ್ ರಾಜ್ಯವನ್ನು ವಶಪಡಿಸಿಕೊಂಡು ಖಲೀಫನ ದೇಶಕ್ಕೆ ಸೇರಿಸ್ತಾನೆ. ಸಿಂಧು ನದಿ ಹರಿಯುವುದರಿಂದ ಈ ರಾಜ್ಯಕ್ಕೆ ಸಿಂಧ್ ಅಂತ ಹೆಸರು ಬಂದಿದೆ. ಭಾರತದಲ್ಲಿ waqf ಮಾಡೋ ವಿಚಾರ ಇಲ್ಲಿಂದ ಶುರುವಾಗುತ್ತೆ. ಯುದ್ಧಗಳಲ್ಲಿ ಗೆದ್ದ ಭೂಮಿಗಳನ್ನು waqf ಮಾಡ್ತಾ ಇದ್ರು. ಸಿಂಧ್ ರಾಜ್ಯ ಈಗ ಭಾರತದಲ್ಲಿ ಇಲ್ಲ, ಪಾಕಿಸ್ತಾನದಲ್ಲಿ ಇದೆ. ಉತ್ತರ ಭಾರತದ ಕಾಶ್ಮೀರದ ರಾಜ ಲಲಿತಾದಿತ್ಯ, ಗುರ್ಜರ ಪ್ರತಿಹಾರ ರಾಜ್ಯದ ನಾಗಭಟ, ಉತ್ತರ ಪ್ರದೇಶದ ಶ್ರಾವಸ್ತಿಯ ಸುಹೇಲ್ ದೇವ್, ಗುಜರಾತಿನ ರಾಣಿ ನಾಯಕಿ ದೇವಿ ಇವರೆಲ್ಲರೂ ಅರಬ್ಬರ ವಿರುದ್ಧ ಹೋರಾಟ ಮಾಡಿ ಯುದ್ಧಗಳನ್ನು ಗೆದ್ದಿದ್ದರು. ಆದ್ದರಿಂದ ಭಾರತದಲ್ಲಿ ಎರಡನೇ ಸಲಿ ದೆಹಲಿ ಸುಲ್ತಾನರ ಮುಸ್ಲಿಂ ರಾಜ್ಯ ಸ್ಥಾಪನೆ ಆಗಕ್ಕೆ ಸಿಂಧ್ ದಾಳಿಯ ನಂತರ 480 ವರ್ಷಗಳ ಕಾಲ ಸಮಯ ಬೇಕಾಗುತ್ತೆ. ಕ್ರಿಸ್ತ ಶಕ 1206ನೇ ಇಸ್ವಿಲಿ ಮಹಮ್ಮದ್ ಗೋರಿಯ ಶಿಷ್ಯ ಕುತುಬುದ್ದೀನ್ ಐಬಕ್ ದೆಹಲಿಯಲ್ಲಿ ದೆಹಲಿ ಸುಲ್ತಾನರ ರಾಜ್ಯ, ಭಾರತದ ಎರಡನೇ ಮುಸ್ಲಿಂ ರಾಜ್ಯ ಸ್ಥಾಪನೆ ಮಾಡ್ತಾನೆ. ದೆಹಲಿ ಸುಲ್ತಾನರ ಕಾಲದಲ್ಲಿ waqf ಮಾಡೋದು ಭಾರತದಲ್ಲಿ ಮುಂದುವರಿಯುತ್ತೆ. ಮದ್ರಾಸಗಳನ್ನು ಶುರು ಮಾಡಲು, ಮಸೀದಿಗಳನ್ನು ಕಟ್ಟಲು ಭೂಮಿಯನ್ನು ದೇವರ ಹೆಸರಲ್ಲಿ ದಾನ ಕೊಡ್ತಾ ಇದ್ರು. ನಂತರ ಬಂದ ಮೊಘಲರ ಕಾಲದಲ್ಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದವರೆಗೂ ಈ waqf ಮಾಡೋದು ಹೀಗೆ ಮುಂದುವರಿತಾ ಬಂತು. ಭಾರತದಲ್ಲಿ ಆಳ್ತಾ ಇದ್ದ ಬ್ರಿಟಿಷರ ಕಾನೂನಿಗೆ 1810ನೇ ಇಸ್ವಿಲಿ ಈ waqf ಎಂಬ ವಿಷಯ ಸೇರುತ್ತೆ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್, ಒಡೆದು ಆಳುವ ನೀತಿ ಅನುಸರಿಸ್ತಾ ಇದ್ರು. ಹಾಗಾಗಿ ಈ waqf ವಿಷಯ ಸೇರಿಸಿಕೊಳ್ತಾರೆ.
ಕ್ರಿಶ್ಚಿಯನ್ ಮಿಷನರಿ ದೂರು ಕೊಟ್ಟ ಕಾರಣದಿಂದ 1894ನೇ ಇಸ್ವಿಲಿ ಕೋರ್ಟ್ ಅಲ್ಲಿ waqf ಭೂಮಿ ಮತ್ತು ಆಸ್ತಿಯನ್ನು ಯಾವುದೇ ಒಬ್ಬ ವ್ಯಕ್ತಿ ಉಪಯೋಗಿಸಬಾರದು ಅಂತ ಜಡ್ಜ್ಮೆಂಟ್ ಬಂದಿತ್ತು. ನಂತರ 1930ರಲ್ಲಿ ಬ್ರಿಟಿಷರು ಮುಸಲ್ಮಾನ್ waqf ಆಕ್ಟ್ ಅಂತ ಜಾರಿಗೆ ತರ್ತಾರೆ. ದೇಶ ವಿಭಜನೆ ಆಗಕ್ಕಿಂತ ಮುಂಚೆ ಅಂಬೇಡ್ಕರ್ ಪೂರ್ತಿ ಎರಡು ದೇಶಗಳ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಗಾಂಧೀಜಿಗೆ ಹೇಳಿದ್ರು. ಅಂದರೆ ಭಾರತದಲ್ಲಿರುವ ಎಲ್ಲ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಬೇಕು, ಇದೇ ತರ ಪಾಕಿಸ್ತಾನದಲ್ಲಿರುವ ಎಲ್ಲ ಹಿಂದೂಗಳು ಭಾರತಕ್ಕೆ ಬರಬೇಕು ಎಂಬ ಮಾತನ್ನು ಗಾಂಧಿ ಒಪ್ಪಲ್ಲ. ಅವತ್ತು ಗಾಂಧಿ ಒಪ್ಪಿದಿದ್ರೆ ಇವತ್ತು ಭಾರತದಲ್ಲಿ waqf ಸಮಸ್ಯೆನೇ ಇರ್ತಾ ಇರ್ಲಿಲ್ಲ. ನಂತರ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತೆ. ದೇಶ ವಿಭಜನೆಯಾಗಿ ಪಾಕಿಸ್ತಾನ ಬೇರೆ ದೇಶ ಆಗುತ್ತೆ. ಪೂರ್ವದ ಬಂಗಾಳವನ್ನು ಒಡೆದು ಪೂರ್ವ ಪಾಕಿಸ್ತಾನ ಅಂತ ಮಾಡ್ತಾರೆ. ನಂತರ ಅದು ಬಾಂಗ್ಲಾದೇಶ ಆಗುತ್ತೆ. ದೇಶ ವಿಭಜನೆ ಆದಾಗ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿದ್ದ ಹಿಂದೂಗಳು ತಮ್ಮ ಆಸ್ತಿಗಳನ್ನು ಪಾಕಿಸ್ತಾನದಲ್ಲಿ ಬಿಟ್ಟು ಭಾರತಕ್ಕೆ ಬಂದಿರ್ತಾರೆ. ಇದೇ ರೀತಿ ಭಾರತದಲ್ಲಿ ಇದ್ದ ಮುಸ್ಲಿಮರು ತಮ್ಮ ಆಸ್ತಿಗಳನ್ನು ಭಾರತದಲ್ಲಿ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಿರ್ತಾರೆ. ಎರಡೂ ದೇಶದ ಜನಗಳಿಗೆ ಆಸ್ತಿಗಳನ್ನು ಕೊಡುವ ವಿಚಾರದಲ್ಲಿ ಒಂದು ಮಾತುಕತೆ ಆಗಿರುತ್ತೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರಿಗೆ ಅಲ್ಲಿನ ಸರ್ಕಾರ ತಕ್ಷಣ ಅವರಿಗೆ ಹಿಂದೂಗಳು ಬಿಟ್ಟು ಹೋದ ಆಸ್ತಿಯನ್ನು ಕೊಡ್ತಾರೆ. ಆದರೆ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿದ್ದ ಹಿಂದೂಗಳಿಗೆ ಭಾರತ ಸರ್ಕಾರ ಯಾವ ಮುಸ್ಲಿಮರ ಆಸ್ತಿಗಳನ್ನು ಕೊಡಲ್ಲ. ಇವರನ್ನು ರೆಫ್ಯೂಜಿ ಕ್ಯಾಂಪಲ್ಲಿ ಇಟ್ಟು ಲಿಸ್ಟ್ ಮಾಡ್ತೀವಿ ಅಂತ ಆಗಿನ ಭಾರತ ಸರ್ಕಾರ ಸತಾಯಿಸುತ್ತೆ. ನಂತರ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿದ್ದ ಹಿಂದೂಗಳು ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾರೆ. ಭಾರತದಲ್ಲಿ ಮುಸ್ಲಿಮರು ಬಿಟ್ಟು ಹೋದ ಆಸ್ತಿಗಳನ್ನು ಆಗಿನ ಭಾರತ ಸರ್ಕಾರ ಈ ಎಲ್ಲ ಆಸ್ತಿಗಳು ಮುಸ್ಲಿಮರಿಗೆ ಸೇರಬೇಕು ಅಂತ ಹೇಳಿ ಒಂದು ಕಾನೂನು ಮಾಡಿ ಒಂದು ಬೋರ್ಡ್ ಮಾಡುತ್ತೆ. ಅದೇ Waqf Board ಮತ್ತು waqf ಕಾನೂನು. ಸ್ನೇಹಿತರೆ ನೋಡಿ, ಆಗ್ಲೇ ದೇಶ ವಿಭಜನೆ ಆಗೋ ಟೈಮಲ್ಲಿ ಕಾಂಗ್ರೆಸ್ ಇಂದ ಮುಸ್ಲಿಮರ ತುಷ್ಟೀಕರಣ ಎಂಬ ಕೆಟ್ಟ ರಾಜಕೀಯ ಶುರು ಆಯಿತು. ಹಿಂದೂಗಳಿಗೆ ಕಡಿವಾಣ ಹಾಕಕ್ಕೆ 1954ರಲ್ಲಿ ನೆಹರು waqf ಬಿಲ್ ತರ್ತಾರೆ. 1954ರ waqf ಆಕ್ಟ್ ಅಲ್ಲಿ ಮುಸ್ಲಿಮರು ಧಾರ್ಮಿಕ ಆಚರಣೆಗಳಿಗೆ ಮಾತ್ರ waqf ಬೋರ್ಡ್ಗೆ ದಾನ ಬಂದಿರುವ ಆಸ್ತಿಗಳನ್ನು ಉಪಯೋಗಿಸಬೇಕು ಅಂತ ಕಾನೂನು ಇರುತ್ತೆ. ಅಂದ್ರೆ ಮದ್ರಾಸ, ಮಸೀದಿ, ಸ್ಮಶಾನ ಇವುಗಳಿಗೆ ಮಾತ್ರ ಉಪಯೋಗಿಸಬೇಕು. 1954ರ waqf ಆಕ್ಟ್ ಅಲ್ಲಿ ಹಿಂದೂಗಳು waqf ಬೋರ್ಡ್ಗೆ ಆಸ್ತಿಗಳನ್ನು ದಾನ ಮಾಡಬಾರದು, ಕೇವಲ ಬರೀ ಮುಸ್ಲಿಮರು ಮಾತ್ರ ಆಸ್ತಿಗಳನ್ನು waqf ಬೋರ್ಡ್ಗೆ ದಾನ ಮಾಡಬೇಕು ಎಂಬ ಕಾನೂನು ಇರುತ್ತೆ. ನಂತರ 1968ರಲ್ಲಿ ಇಂದಿರಾ ಗಾಂಧಿ waqf ಬಿಲ್ಗೆ ತಿದ್ದುಪಡಿ ಮಾಡಿ ಹಿಂದೂಗಳು ಕೂಡ waqf ಬೋರ್ಡ್ಗೆ ಆಸ್ತಿಗಳನ್ನು ದಾನ ಮಾಡಬಹುದು, ಆದರೆ ಮುಸ್ಲಿಮರು ಹಿಂದೂಗಳ ಹಬ್ಬಗಳಿಗೆ ವಿಶ್ ಮಾಡುವುದು ಬೇಡ ಎಂಬ ಹೊಸ ಕಾನೂನು ಜಾರಿಗೆ ತರ್ತಾರೆ. ಹಿಂದೆ ಇತಿಹಾಸದಲ್ಲಿ ಮುಸ್ಲಿಮರು ಮಾತ್ರ waqfಗೆ ಆಸ್ತಿಗಳನ್ನು ದಾನ ಕೊಡಬೇಕು ಮತ್ತು ಮುಸ್ಲಿಮರು ಹಿಂದೂಗಳ ಹಬ್ಬಕ್ಕೆ ಹಿಂದೂಗಳಿಗೆ ವಿಶ್ ಮಾಡಿದರೆ ಅದು ಹರಾಮ್ ಎಂಬ ನಿಯಮ ಇತ್ತು. 1995ರಲ್ಲಿ PV Narasimha Rao ಜಾರಿಗೆ ತಂದ waqf ಬಿಲ್ ಅಲ್ಲಿ ಯಾವುದೇ ಲಿಮಿಟೇಷನ್ ಇರಲಿಲ್ಲ. ಧಾರ್ಮಿಕ ಆಚರಣೆಗಳನ್ನು ಬಿಟ್ಟು ಬೇರೆ ಯಾವುದೇ ತರಹದ ಒಟ್ಟು 28 ರೀತಿಯ ಬೇರೆ ಬೇರೆ ಉದ್ದೇಶಗಳಿಗೆ, ಅಂದರೆ ವಾಣಿಜ್ಯ ಉದ್ದೇಶಕ್ಕೆ, ಕೃಷಿ ಕೆಲಸಕ್ಕೆ, ರಿಯಲ್ ಎಸ್ಟೇಟ್ಗೆ ಬೇರೆ ಬೇರೆ ರೀತಿಯ ವ್ಯವಹಾರಗಳನ್ನು ಮಾಡಬಹುದು ಎಂಬ ಅಂಶಗಳು ಅದರಲ್ಲಿತ್ತು. ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಮನಮೋಹನ್ ಸಿಂಗ್ 2013ನೇ ಇಸ್ವಿಲಿ ಮುಸ್ಲಿಮರು ಬಿಟ್ಟು ಬೇರೆ ಅವರು ಹಿಂದೂಗಳು, ಜೈನರು, ಸಿಖ್ಖರು, ಕ್ರಿಶ್ಚಿಯನ್ನರು ಯಾರೇ ಆಗ್ಲಿ ಒಂದ್ಸಲಿ ವಕ್ಫ್ಗೆ ಆಸ್ತಿಯನ್ನು ಕೊಟ್ರೆ ಅದು ಮತ್ತೆ ವಾಪಸ್ ತಗೊಳಕ್ಕೆ ಆಗಲ್ಲ. ಕೊಟ್ಟಿರುವ ಆಸ್ತಿ ಯಾವಾಗಲೂ ವಕ್ಫ್ಗೆ ಸೇರುತ್ತೆ. ಒಂದ್ಸಲಿ waqf ಆದ್ರೆ ಅದು ಯಾವಾಗಲೂ waqf ಎಂಬ ಹೊಸ ಕಾನೂನು ಮಾಡ್ತಾರೆ. ಇದು ಅತಿಯಾದ ತುಷ್ಟೀಕರಣದ ಪರಮಾವಧಿ ಆಗಿದೆ. 1954ರಿಂದ 1994ರವರೆಗೆ ವಕ್ಫ್ಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಹಿಂದೂಗಳು ಮತ್ತು ಬೇರೆ ಜಾತಿ ಜನಗಳು ಕೋರ್ಟ್ ಅಲ್ಲಿ ಕೇಸ್ ಹಾಕಿ ಫೈಟ್ ಮಾಡುವ ಅಧಿಕಾರ ಇತ್ತು. 2013ನೇ ಇಸ್ವಿಲಿ ಮನಮೋಹನ್ ಸಿಂಗ್ ತಂದ ಹೊಸ waqf ಕಾನೂನು ಪ್ರಕಾರ waqf ಸಮಸ್ಯೆಗಳಿದ್ರೆ ಹಿಂದೂಗಳು ಮತ್ತು ಬೇರೆ ಜಾತಿ ಜನಗಳು ಕೋರ್ಟ್ ಅಲ್ಲಿ ಕೇಸ್ ಹಾಕಿ ಫೈಟ್ ಮಾಡುವ ಅಧಿಕಾರ ಇಲ್ಲ. ವಕ್ಫ್ಗೆ ಸಂಬಂಧಿಸಿದ ಕೇಸ್ಗಳನ್ನು ನಡೆಸಲು waqf ಟ್ರಿಬ್ಯುನಲ್ ರಚನೆ ಮಾಡಿದ್ದಾರೆ. Waqf Board ಅವರು ಬಂದು ಯಾವುದೇ ವ್ಯಕ್ತಿಗೆ ಇದು ವಕ್ಫ್ಗೆ ಸೇರಿದ ಆಸ್ತಿ ಅಂತ ಹೇಳಿದ್ರೆ ಆ ವ್ಯಕ್ತಿ ಕೋರ್ಟ್ಗೆ ಹೋಗಲು ಅವಕಾಶ ಇಲ್ಲ. ಇದು ನನ್ನ ಆಸ್ತಿ ಅಂತ ಸಾಬೀತುಪಡಿಸಕ್ಕೆ waqf ಟ್ರಿಬ್ಯುನಲ್ ಮುಂದೆ ಹೋಗ್ಬೇಕು. waqf ಟ್ರಿಬ್ಯುನಲ್ ಅಲ್ಲಿ ಇರೋ ಜನಗಳು ಮುಸ್ಲಿಮರು ಮಾತ್ರ ಇರ್ತಾರೆ. ಅವ್ರು ಬಿಟ್ಟು ಬೇರೆ ಯಾವ ಜನಗಳು ಅಲ್ಲಿ ಇರಲ್ಲ. ಯಾವುದಾದ್ರೂ ವ್ಯಕ್ತಿಗೆ Waqf Board ಇದು ನಮ್ಮ ಆಸ್ತಿ ಎಂದು ನೋಟಿಸ್ ಕೊಟ್ರೆ ಆ ವ್ಯಕ್ತಿ ಸೇಮ್ ಅದೇ waqf ಟ್ರಿಬ್ಯುನಲ್ ಮುಂದೆ ಹೋಗಿ ಆಸ್ತಿಯ ಡಾಕ್ಯುಮೆಂಟ್ ತೋರಿಸಿ ಇದು ನನ್ನ ಆಸ್ತಿ ಅಂತ ಸಾಬೀತುಪಡಿಸಬೇಕು. ಇದಕ್ಕೆ Waqf Board ಅವರು ಆಸ್ತಿ Waqf ಬೋರ್ಡ್ಗೆ ಸೇರಿದೆ ಅಂತ ಹೇಳಕ್ಕೆ ಅಥವಾ ಕ್ಲೈಮ್ ಮಾಡಕ್ಕೆ ಯಾವುದೇ ಡಾಕ್ಯುಮೆಂಟ್ ತೋರಿಸುವ ಅಗತ್ಯ ಇಲ್ಲ ಎಂದು 2013ರಲ್ಲಿ ಮನಮೋಹನ್ ಸಿಂಗ್ ಕಾನೂನು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಎಂತ ಮೋಸ, ಎಂತ ವಿಪರ್ಯಾಸ. ಕೈಗೊಂಬೆ ಪ್ರಧಾನಿ ಮನಮೋಹನ್ ಸಿಂಗ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ Waqf Board ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅಂದ್ರೆ ಕಂದಾಯ ಇಲಾಖೆಗೆ ಆರ್ಡರ್ ಮಾಡಿ ತನಗೆ ಬೇಕಾದ ಆಸ್ತಿಗಳನ್ನು ಕ್ಲೈಮ್ ಮಾಡಿಕೊಳ್ಳುವ ಅವಕಾಶ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗೆ, ತಹಶೀಲ್ದಾರ್ಗೆ, ಎಸಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಇವರಿಗೆಲ್ಲ ಆರ್ಡರ್ ಮಾಡಿ ಡೈರೆಕ್ಷನ್ ಕೊಟ್ಟು Waqf Board ತನಗೆ ಬೇಕಾದ ಆಸ್ತಿಗಳನ್ನು ಕ್ಲೈಮ್ ಮಾಡಿಕೊಳ್ಳಬಹುದು. ಒಂದ್ಸಲಿ Waqf Board ಡಿಸಿಗೆ, ಕಂದಾಯ ಇಲಾಖೆಗೆ ಆರ್ಡರ್ ಮಾಡಿದ್ರೆ ಅವರು Waqf Board ಹೇಳಿದ್ದನ್ನ ಫಾಲೋ ಮಾಡಲೇಬೇಕು. ಅವರು 6 ತಿಂಗಳ ಒಳಗೆ Waqf ಬೋರ್ಡ್ಗೆ ವಾಪಸ್ ಆಸ್ತಿಯನ್ನು ಕೊಡಿಸಬೇಕು. 1973ನೇ ಇಸ್ವಿಲಿ ಉಳುವವನೇ ಭೂಮಿಯ ಒಡೆಯ ಎಂಬ ಕಾನೂನು ಬಂತು. ಇದರಲ್ಲಿ ಸಾವಿರಾರು ಜನಗಳಿಗೆ ಕೃಷಿ ಭೂಮಿ ಸಿಕ್ತು. ಈ ಕಾನೂನು ಇರಬಹುದು ಅಥವಾ ಇನಾಮ್ ಭೂಮಿ ಇರಬಹುದು, ನಾವು ಬೇರೆ ಅವರಿಂದ ಪರ್ಚೇಸ್ ಮಾಡಿದ ಕೃಷಿ ಭೂಮಿ ಇರಬಹುದು ಅಥವಾ ಇನ್ಯಾವುದೇ ಕೃಷಿ ಭೂಮಿ ಇರಬಹುದು. ಈ ಕಾನೂನುಗಳು Waqf Board ಕಾನೂನುಗಳಿಗೆ ಅನ್ವಯ ಆಗಲ್ಲ. Waqf Board ಕಾನೂನು ಬೇರೆ ಎಲ್ಲ ಕಾನೂನುಗಳನ್ನು ಓವರ್ ರೈಟ್ ಮಾಡುತ್ತೆ. ಬಡವ, ದೀನದಲಿತ, ಶೋಷಿತ, ಹಿಂದುಳಿದ ವರ್ಗಗಳ ಜನರ ಭೂಮಿಯನ್ನು ಕಿತ್ತುಕೊಳ್ಳುವ ಕೆಲಸ 2013ರಲ್ಲಿ ಕಾಂಗ್ರೆಸ್ ಮಾಡಿದೆ. ಕೃಷಿ ಭೂಮಿ, ಜಮೀನು, ಆಸ್ತಿ, ಸ್ಮಶಾನ, ಕೆರೆ, ಪಾರ್ಕುಗಳು, ಕಟ್ಟಡಗಳು, ಮನೆಗಳು ಯಾವುದಾದ್ರೂ ಆಗ್ಲಿ, ಯಾರ ಆಸ್ತಿ ಆಗ್ಲಿ, Waqf ಬೋರ್ಡ್ಗೆ ಇಷ್ಟ ಆದ್ರೆ ಅದು ನಂದು ಅಂತ Waqf Board ಹೇಳ್ಬಹುದು. ಒಂದು ಸಲಿ ಅದು waqf ಆದ್ರೆ ಅದು ಯಾವಾಗ್ಲೂ waqf ಆಗುತ್ತೆ.
ಇಷ್ಟೆಲ್ಲ ಈ ತರ ಕಾನೂನು ಇದ್ದಿದ್ದಕ್ಕೆ ಕರ್ನಾಟಕದ ಒಬ್ರು ಸಚಿವರು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಡಿಸಿಗೆ ಆರ್ಡರ್ ಮಾಡಿ ಅದಾಲತ್ ಮಾಡಿ ವಾಕ್ಫ್ ಬೋರ್ಡ್ಗೆ ಬೇಕಾದ ಆಸ್ತಿಗಳನ್ನು ಕ್ಲೈಮ್ ಮಾಡಿದ್ದಾರೆ. ಅವರೇ ಹೇಳಿದ್ರಲ್ಲ, ನನಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು, ಅದಕ್ಕೆ ನಾನು ಹೋಗಿದ್ದೆ ಅಂತ. ಶರಿಯಾ ಕಾನೂನು ಇರುವ ಮುಸ್ಲಿಂ ದೇಶಗಳಲ್ಲಿ waqf ಇಲ್ಲ, ಇದನ್ನ ಬ್ಯಾನ್ ಮಾಡಿದ್ದಾರೆ. waqf ನಾನ್ ಇಸ್ಲಾಮಿಕ್ ಅಂತೆ, ಹಾಗಾಗಿ ಬ್ಯಾನ್ ಮಾಡಿದ್ದಾರೆ. 2013ನೇ ಇಸ್ವಿ ಕಾನೂನು ಪ್ರಕಾರ ಹಿಂದೆ Waqf Board ಮಾರಾಟ ಮಾಡಿದ್ದ ಯಾವುದೇ ಆಸ್ತಿಗಳನ್ನು ಅದು ಎಷ್ಟು ವರ್ಷ ಹಳೆದಾದ್ರೂ ತೊಂದರೆ ಇಲ್ಲ. ಈಗ ಮತ್ತೆ ಆ ಹಳೆ ಆಸ್ತಿ Waqf ಬೋರ್ಡ್ಗೆ ಬೇಕು ಅಂತ ಅನ್ಸಿದ್ರೆ Waqf Board ಈಗಲೇ ವಾಪಸ್ ಪಡೆದುಕೊಳ್ಳಬಹುದು. ರೈತರ ಜಮೀನು ಅಥವಾ ಯಾವುದಾದ್ರೂ ಆಸ್ತಿಗೆ ಅಥವಾ ಮನೆಗೆ ಒಂದ್ಸಲಿ ಪಹಣಿಲಿ waqf ಅಂತ ಬಂದ್ರೆ ಮುಗೀತು. ರೈತರಿಗೆ ಮತ್ತು ಆಸ್ತಿ ಮಾಲೀಕರಿಗೆ ಸರ್ಕಾರದಿಂದ ಯಾವ ಸೌಲಭ್ಯ ಸಿಗಲ್ಲ ಮತ್ತು ಬ್ಯಾಂಕ್ ಸಾಲ ಸಿಗಲ್ಲ. ಪಹಣಿಲಿ waqf ಹೆಸರು ಬಂದ್ರೆ ಆಸ್ತಿ ಭಾಗ ಮಾಡಕ್ಕೆ ಆಗಲ್ಲ, ಬೇರೆ ಅವರಿಗೆ ಮಾರಾಟ ಮಾಡಕ್ಕೆ ಆಗಲ್ಲ. ಕೃಷಿ ಭೂಮಿ ಆದ್ರೆ ಸಬ್ಸಿಡಿ ಸಿಗಲ್ಲ. ಕೊನೆಗೆ Waqf ಬೋರ್ಡ್ಗೆ ನಮ್ಮ ಆಸ್ತಿ ಕೊಟ್ಟು ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ. 2006ನೇ ಇಸ್ವಿಲಿ Waqf Board ಆಸ್ತಿ ಭಾರತದಲ್ಲಿ 1,20,000 ಎಕರೆ ಭೂಮಿ ಇತ್ತು. ಆದರೆ 2024ನೇ ಇಸ್ವಿಗೆ 9,40,000 ಎಕರೆ ಭೂಮಿ ಆಯ್ತು. ಆಸ್ತಿ ಎಂದು Waqf ಬೋರ್ಡ್ಗೆ ಸೇರಿದೆ. ಪೂರ್ತಿ ಗೋವಾ ರಾಜ್ಯಕ್ಕಿಂತ ದೊಡ್ಡದಾದ ಭೂಮಿ Waqf ಬೋರ್ಡ್ಗೆ ಸೇರಿದೆ. ಭಾರತದಲ್ಲಿ ಮಿಲಿಟರಿ ಮತ್ತು ರೈಲ್ವೆ ಬಿಟ್ಟರೆ ನೆಕ್ಸ್ಟ್ ಜಾಸ್ತಿ ಭೂಮಿ ಇರೋದು Waqf Board ಹತ್ರ ನೋಡಿ. 2006ಕ್ಕೆ ಮತ್ತು 2024ಕ್ಕೆ Waqf Board ಆಸ್ತಿಲಿ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅದು ಹೇಗೆ 2024ನೇ ಇಸ್ವಿಲಿ ಅಷ್ಟೊಂದು ಜಾಸ್ತಿ ಆಯಿತು, ಭೂಗಳ್ಳರು ಯಾವ ತರ ಭೂಮಿನ ನುಂಗಿದ್ದಾರೆ ಅಂತ ನೀವು ಒಂದ್ಸಲಿ ಯೋಚನೆ ಮಾಡಿ. 2012ನೇ ಇಸ್ವಿಲಿ ಕರ್ನಾಟಕದಲ್ಲಿ 57,000 ಎಕರೆ ಭೂಮಿ Waqf Board ಆಸ್ತಿಯಾಗಿತ್ತು. ಈಗ 2024ನೇ ಇಸ್ವಿಗೆ 82,000 ಎಕರೆ ಜಾಸ್ತಿ ಆಗಿದೆ. ಅಂದ್ರೆ ಈಗ 1,39,000 ಎಕರೆ ಭೂಮಿ ಕರ್ನಾಟಕದಲ್ಲಿ Waqf Board ಆಸ್ತಿಗೆ ಸೇರಿದೆ. ಅಂದ್ರೆ 4 ಮೈಸೂರು ಸಿಟಿ ಇರುವಷ್ಟು ಜಾಗ Waqf ಬೋರ್ಡ್ಗೆ ಸೇರಿದೆ. 1947ರಿಂದ ಮುಜರಾಯಿ ಇಲಾಖೆಗೆ ಸೇರಿರುವ ಜಾಗ ಕಡಿಮೆ ಆಗ್ತಾ ಬರ್ತಾ ಇದೆ. ಆದರೆ Waqf ಬೋರ್ಡ್ಗೆ ಸೇರಿರುವ ಜಾಗ ಜಾಸ್ತಿ ಆಗ್ತಾ ಇದೆ. Waqf Board ಆಸ್ತಿ ಹೆಸರು ಒಂದು ಸಲಿ ರಾಜ್ಯ ಸರ್ಕಾರದ ಗೆಜೆಟ್ ಅಲ್ಲಿ ಬಂದ್ರೆ ಯಾವುದೇ ಕಾರಣಕ್ಕೂ ವಾಪಸ್ ತಗೊಳಕ್ಕೆ ಆಗಲ್ಲ. Waqf ಬೋರ್ಡ್ನ ಈ ಎಲ್ಲ ಅನ್ಯಾಯಗಳಿಗೆ ಮತ್ತು ಅತಿಯಾದ ತುಷ್ಟೀಕರಣ, ಓಲೈಕೆಯ ರಾಜಕೀಯವನ್ನು ಮುಗಿಸಲು ಬರುವ ಚಳಿಗಾಲದ ಲೋಕಸಭೆ ಅಧಿವೇಶನದಲ್ಲಿ Narendramodi ಸರ್ಕಾರ Waqf Board ಬಿಲ್ ಪಾಸ್ ಮಾಡಿ ಹೊಸ ತಿದ್ದುಪಡಿ ತರಲು ಮುಂದಾಗಿದೆ. Waqf ಬೋರ್ಡ್ಗೆ ಇರುವ ವಿಶೇಷ ಕಾನೂನುಗಳನ್ನು Narendramodi ತೆಗೆದುಹಾಕಿದರೆ ಆಗ Waqf Board ಹಲ್ಲಿಲ್ಲದ ಹಾವು ತರ ಆಗುತ್ತೆ. ಆಗ ಅದು ಆಸ್ತಿ ನುಂಗಕ್ಕೂ ಆಗಲ್ಲ, ಬುಸ್ ಬಿಡಕ್ಕೂ ಆಗಲ್ಲ. ಗೆಳೆಯರೇ, Waqf Board ಬಿಲ್ ಲೋಕಸಭೆಯಲ್ಲಿ ಖಂಡಿತ ಗ್ಯಾರಂಟಿ ಪಾಸ್ ಆಗುತ್ತೆ. ಇದಕ್ಕೆ ಬೇಕಾದ ಸಿದ್ಧತೆಗಳನ್ನು Modi ಸರ್ಕಾರ ಈಗಾಗಲೇ ಮಾಡಿದೆ. ಕಳೆದ ಲೋಕಸಭೆ ಅಧಿವೇಶನದಲ್ಲಿ ಈಗಾಗಲೇ waqf ಬಿಲ್ ಅನ್ನು ತಿದ್ದುಪಡಿ ಮಾಡಲು ಸಚಿವ ಕಿರಣ್ ರಿಜಿಜು ಮಂಡನೆ ಮಾಡಿ ಆಗಿದೆ. ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ Modi ಸರ್ಕಾರಕ್ಕೆ ಬಹುಮತ ಇದೆ. ಹಾಗಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅವರು ಭಾರತದ ಎಲ್ಲ ರಾಜ್ಯಗಳಿಗೆ ಹೋಗಿ ಜನಗಳು ಆಸ್ತಿ ಕಳೆದುಕೊಂಡಿರುವುದನ್ನು ಅಹವಾಲಿನ ಮೂಲಕ ಈಗಾಗಲೇ ಸ್ವೀಕರಿಸಿದ್ದಾರೆ. ಜೆಪಿಸಿ ಕಮಿಟಿ ಅವರು ಕರ್ನಾಟಕದ ಹುಬ್ಬಳ್ಳಿ ಮತ್ತು ಬಿಜಾಪುರಕ್ಕೆ ಬಂದಿದ್ರು.
ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ Modi ಗೆ ಯಾವಾಗಲೂ ಬೆಂಬಲ ಕೊಡ್ತಾರೆ. ಅವರಿಬ್ರು NDA ಬಿಟ್ಟು ಹೊರಗಡೆ ಹೋಗಲ್ಲ. ಹಿಂದಿನ ಅಖಂಡ ಆಂಧ್ರ ಹೊಡೆದು ತೆಲಂಗಾಣ ಬೇರೆ ಆದ್ಮೇಲೆ ಆಂಧ್ರ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಿಲ್ಲ ಮತ್ತು ಜಂಗಲ್ ರಾಜ್ ಎಂದು ಖ್ಯಾತಿ ಪಡೆದಿದ್ದ ಬಿಹಾರ ಕೂಡ ಅಭಿವೃದ್ಧಿ ಆಗಿಲ್ಲ. Narendramodi ಆಂಧ್ರ ಹಾಗೂ ಬಿಹಾರದ ಅಭಿವೃದ್ಧಿಗೆ ಸಾಕಷ್ಟು ದುಡ್ಡು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಬ್ರು Modi ಗೆ Waqf Board ಬಿಲ್ ಪಾಸ್ ಮಾಡಕ್ಕೆ ಮತ್ತು Waqf ಬೋರ್ಡ್ಗೆ ಇರುವ ಕಾನೂನುಗಳನ್ನು ಬದಲಾಯಿಸುವುದಕ್ಕೆ ಬೆಂಬಲ ಕೊಟ್ಟೆ ಕೊಡ್ತಾರೆ. ಆದಷ್ಟು ಬೇಗ ನರೇಂದ್ರ Modi ಯ ಹೊಸ waqfbil ಜಾರಿಗೆ ಬಂದರೆ ಜಮೀನು ಕಳೆದುಕೊಂಡಿರುವ ರೈತರಿಗೆ, ಆಸ್ತಿ ಕಳೆದುಕೊಂಡಿರುವ ಜನರಿಗೆ, ದೇವಸ್ಥಾನ ಕಳೆದುಕೊಂಡಿರುವ ಹಿಂದೂಗಳಿಗೆ, ಮಠ ಕಳೆದುಕೊಂಡಿರುವ ಮಠಾಧೀಶರಿಗೆ, ಹೀಗೆ ಅನ್ಯಾಯ ಆಗಿರುವ ಎಲ್ಲರಿಗೂ ಅವರವರ ಆಸ್ತಿ ಖಂಡಿತ ಮತ್ತೆ ವಾಪಸ್ ಸಿಗುತ್ತೆ. ರಾಹುಲ್ ಗಾಂಧಿ ಅಭಿವೃದ್ಧಿಗಾಗಿ ಜಾತಿಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಜಾತಿಗಣತಿಗೂ ಅಭಿವೃದ್ಧಿಗೂ ಏನು ಸಂಬಂಧ ಇಲ್ಲ. ಕರ್ನಾಟಕದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಕಲ್ತೂರಿ ಗಲಾಟೆ ಮಾಡ್ತಾರೆ. ಇದೇ ತರ ತೆಲಂಗಾಣದಲ್ಲಿ ದಸರಾ ಹಬ್ಬದಲ್ಲಿ ಬೆಂಕಿ ಹಚ್ಚಿ ಗಲಾಟೆ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಎರಡೂ ರಾಜ್ಯಗಳಲ್ಲಿ ಇರುವ ಆಡಳಿತ ಮಾಡುವ ಪಾರ್ಟಿ. ನಾವು ಹಿಂದೂಗಳು ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಈಗ್ಲಾದ್ರೂ ತೋರಿಸ್ಬೇಕು. ನಾವು ಇನ್ಮುಂದೆ ಎಚ್ಚೆತ್ಕೊಳ್ಬೇಕು. ಎಲ್ಲ ಹಿಂದೂಗಳು ಸೇರಿ ನಾವು ಎಲೆಕ್ಷನ್ ಟ್ರೆಂಡ್ ಇದೆಯಲ್ಲ, ಇದನ್ನೇ ಚೇಂಜ್ ಮಾಡಬೇಕು. ಯಾವ ತರ ಅಂದ್ರೆ, ನಾವೆಲ್ಲ ಸೇರಿ ನಮ್ಗೆ ಹಿಂದೂಗಳು ಯಾರು ಸಪೋರ್ಟ್ ಮಾಡ್ತಾರೋ ನಾವೆಲ್ಲರೂ ಅವ್ರಿಗೆ ಮಾತ್ರ ವೋಟ್ ಹಾಕ್ಬೇಕು. ನಾವು ಹಿಂದೂಗಳು ಭಾರತದಲ್ಲಿ 80% ಇದೀವಿ. ನಾವೆಲ್ಲರೂ ಒಟ್ಟಿಗೆ ಒಂದೇ ಪಾರ್ಟಿಗೆ ಪ್ರತಿ ಸಲಿ ಯಾವಾಗ್ಲೂ ವೋಟ್ ಹಾಕಿದ್ರೆ ಮುಸ್ಲಿಂ ತುಷ್ಟೀಕರಣ, ಓಲೈಕೆ ರಾಜಕೀಯ ಆಟೋಮೆಟಿಕ್ ಆಗಿ ಮಾಯ ಆಗುತ್ತೆ. Waqf Board ಹುಚ್ಚಾಟದಿಂದ ಆಸ್ತಿ ಕಳೆದುಕೊಂಡಿರುವ ಜನಗಳಿಗೆ ಪ್ರಧಾನಿ Narendramodi ಅವರಿಂದ ಆದಷ್ಟು ಬೇಗ ಅವರವರ ಆಸ್ತಿ ಅವರಿಗೆ ಸಿಗಲಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ವಂದನೆಗಳು.